Hi friends, welcome to my channel dharavahi matu. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಶುರುವಿನಲ್ಲಿ ಇಲ್ಲಿ ಅಜಿತ್ ಮತ್ತೆ ಭೂಮಿ ಇಬ್ಬರು ಕೂಡ ತುಂಬಾನೇ ಟೆನ್ಷನ್ ಆಗಿರ್ತಾರೆ. ಭೂಮಿಗಂತೂ ಸಾಹೇಬ್ರೆ ನಂಗೆ ತಲೆ ಚಿಟ್ಟಂಟಿದೆ ಸಾಹೇಬ್ರೆ, ನಂಗೆ ನಿನ್ನೆ ಏನಾಗಬೇಕು ಅಂತ ಹೇಳಿ ನಾನು ತಿಳ್ಕೊಳ್ಳೇಬೇಕು ಸಾಹೇಬ್ರೆ, ಏನಾಗಿದೆ ಅಂತ ಹೇಳಿ ಸಾಹೇಬ್ರೆ, ಪ್ಲೀಸ್ ಹೇಳಿ ಸಾಹೇಬ್ರೆ ಅಂತ ಹೇಳ್ಬಿಟ್ಟು ಭೂಮಿನ ಎಷ್ಟು ಗೋಳಕೊಳ್ತಾ ಇರ್ತಾನೆ ಅಜಿತ್ ಅಂತಂದ್ರೆ, ಅದು ಯಾವುದೇ ಕಾರಣಕ್ಕೂ ಭೂಮಿ ನನ್ಗೇನು ಮಾಡಿದ್ದೀನಿ ಅಂತ ಹೇಳಿ ನಂಗೆ ತಿಳ್ಕೊಳ್ಳದೆ ಇರೋದಕ್ಕೆ ಸಾಧ್ಯನೇ ಇಲ್ಲ ಸಾಹೇಬ್ರೆ, ನಾನು ತಿಳ್ಕೊಳ್ಳೇಬೇಕು ಅಂತ ಹೇಳಿ ಭೂಮಿ ಒದ್ದಾಡ್ತಾ ಇದ್ರೆ, ನೀನು ಏನು ಮಾಡಿದ್ದೆ ಅಂತ ಹೇಳಿ ನೀನು ತಿಳ್ಕೊಳ್ಳೇಬೇಕಾ, ಅಷ್ಟೊಂದು ಕ್ಯೂರಿಯಾಸಿಟಿ ನಾನು ನಿನಗೆ, ನಿನ್ನೆ ನೀನು ಡ್ರಿಂಕ್ಸ್ ಮಾಡಿದೆ, ನೀನು ಡ್ರಿಂಕ್ಸ್ ಮಾಡಿದ್ದೆ ಅಂತ ಹೇಳ್ಬಿಟ್ಟು ಅಜಿತ್ ಹೇಳ್ತಾನೆ. ಈ ಮಾತನ್ನ ಕೇಳಿಸ್ಕೊಳ್ತಿದ್ದ ಹಾಗೇನೆ ಭೂಮಿಗೆ ಫುಲ್ ಶಾಕ್ ಆಗತ್ತೆ. ಬಾಯಿ ಮೇಲೆ ಕೈ ಇಟ್ಕೊಂಡು ಕುತ್ಕೊಂಡ್ಬಿಡ್ತಾಳೆ ಭೂಮಿ. ನೀನು ಡ್ರಿಂಕ್ಸ್ ಮಾಡಿ ಎಷ್ಟೆಲ್ಲ ಅವಂತರ ಮಾಡಿದ್ಯಾ ಗೊತ್ತಾ, ಮೊಸಳೆ ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗ್ಬಿಟ್ಟು ಮೊಸಳೆ ತಿಮ್ಮಿಂಗಲ ಬನ್ನಿ, ನನ್ನನ್ನು ತಿನ್ ಬನ್ನಿ, ತಿಂದು ನಿಮ್ಮ ಹಸಿವನ್ನ ನೀಗಿಸ್ಕೊಂಡ್ ಬನ್ನಿ, ಎಷ್ಟು ದಿವಸದಿಂದ ನೀವು ಹಸಿವಿಂದ ಇದೀರೋ ಏನೋ, ಬನ್ನಿಪ್ಪ ಬನ್ನಿ ಅಂತ ಹೇಳ್ಬಿಟ್ಟು ಈ ಕಡೆ ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗ್ಬಿಟ್ಟು ನೀನು ಮೊಸಳೆ ಮೊಸಳೆಯನ್ನ ಕರಿತಾ ಇದ್ದೆ ಗೊತ್ತಾ ಭೂಮಿ, ಏನಾದ್ರೂ ಮೊಸಳೆ ಬಂದಿತ್ತು ಅಂದಿದ್ರೆ ನೀನ್ ಇಷ್ಟೊತ್ತಿಗೆ ಮೊಸಳೆಗೆ ಫುಲ್ ಮೀಲ್ಸ್ ಆಗ್ಬಿಡ್ತಾ ಇದ್ದೆ, ನೀನು ಇಷ್ಟೊತ್ತಿಗೆ ಇರ್ತಾ ಇರ್ಲಿಲ್ಲ ಭೂಮಿ ಅಂತ ಹೇಳಿದಾಗ, ಸಾಹೇಬ್ರೆ ದಯವಿಟ್ಟು ನಿಮ್ಮ ಹತ್ರ ಕೈ ಮುಗಿದು ಬೇಡ್ಕೊಳ್ತೀನಿ ಸಾಹೇಬ್ರೆ, ಪ್ಲೀಸ್ ಸಾಹೇಬ್ರೆ, ಇದನ್ನ ಇಲ್ಲಿ ಇಲ್ಲಿಗೆ ಬಿಟ್ಬಿಡಿ, ಮತ್ತೆ ಯಾರ ಹತ್ರನೂ ಇಡೋದಕ್ಕೆ ಹೋಗ್ಬೇಡಿ ಸಾಹೇಬ್ರೆ ಅಂತ ಹೇಳಿ ಹೇಳಿದಾಗ, ಇಲ್ಲ ನನ್ಗೆ ಇಷ್ಟು ಸಾಕಾಗಿಲ್ಲ, ನನ್ಗೆ ಇನ್ನೂ ಸ್ವಲ್ಪ ಬೇಕು ಅಂತ ಹೇಳಿ ಅಜಿತ್ ಅವ್ರು ಹೇಳ್ತಾರೆ. ಹಂಗ K G F hero, K G F hero ಓಕೆನಾ, ಇದನ್ನ ಯಾರ ಹತ್ರನೂ ಹೇಳ್ಬೇಡಿ ಅಂತ ಹೇಳ್ಬಿಟ್ಟು ಭೂಮಿ ಮತ್ತೆ ಈ ರೀತಿ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ತಾ ಇರ್ತಾಳೆ. ಇಲ್ಲ ಭೂಮಿ, ನಿನಗೆ ಅಮ್ಮ ಅಂತಂದ್ರೆ ತುಂಬಾ ಇಷ್ಟ, ಅಮ್ಮಗೂ ಕೂಡ ನೀನಂದ್ರೆ ತುಂಬಾ ಇಷ್ಟ ಅಲ್ವಾ, ಅವ್ರು ಯಾವಾಗ ನೋಡಿದ್ರು ನನ್ನ ಸೊಸೆ ಹಾಗೆ ನನ್ನ ಸೊಸೆ ಹೀಗೆ ಅಂತ ಹೇಳ್ತಾ ಇರ್ತಾರಲ್ವಾ, ಇವಾಗಿರು ಅವ್ರಿಗೆ ಫೋನ್ ಮಾಡಿ ಹೇಳ್ಬಿಡ್ತೀನಿ ಅಂತ ಹೇಳಿ ಕೈ ಕೈಗೆ ಫೋನ್ ಎತ್ಕೊಳ್ತಾನೆ. ಆಗ ಸಾಹೇಬ್ರೆ ಪ್ಲೀಸ್ ಸಾಹೇಬ್ರೆ, ಬೇಡ ಸಾಹೇಬ್ರೆ, ಪ್ಲೀಸ್ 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 ಸಾಹೇಬ್ರೆ, ಅತ್ತೆ ನನ್ನ ಬಗ್ಗೆ ತಪ್ಪಾಗಿ ಅರ್ಥ ಮಾಡ್ಕೊಳ್ತಾರೆ ಸಾಹೇಬ್ರೆ ಅಂತ ಹೇಳ್ಬಿಟ್ಟು ಭೂಮಿ ಕಾಲಿಟ್ಕೊಂಡು ಬೇಡ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಆಗ ಅಜಿತ್ಗೆ ಅಯ್ಯೋಚ್ಚೆ ಎಂಥ ಕೆಲಸ ಆಯಿತು ಅಂತ ಹೇಳ್ಬಿಟ್ಟು, ನೋಡು ಭೂಮಿ, ನೀನು ನನ್ನ ಕಾಲ್ ಕೆಳಗಿರೋದು ನನಗಿಷ್ಟ ಆಗಲ್ಲ, ನೀನು ಯಾವತ್ತಿದ್ರೂ ಇಲ್ಲಿರ್ತೀಯ ಭೂಮಿ, ನೀನು ಕಾಲ್ ಕೆಳಗಿರಬಾರ್ದು ಅಂತ ಹೇಳ್ಬಿಟ್ಟು ಭೂಮಿ ಮೇಲೆ ತೋರಿಸ್ತಾ, ನೋಡು ನಾನು ಯಾರ ಹತ್ರನೂ ಹೇಳೋದಿಲ್ಲ ಭೂಮಿ, ಇದಕ್ಕೆಲ್ಲ ಒಂದು ವ್ಯವಸ್ಥೆ ಮಾಡಿದ್ದೀನಿ, ಸುಮ್ಮನೆ ಒಂದು ಹಾಗೆ ಜಳ ಕೊಡಬೇಕು ಅಂತ ಕೊಟ್ಟೆ ಅಷ್ಟೇ ಭೂಮಿ ನಾನು ನಿನಗೆ ಅಂತ ಹೇಳ್ಬಿಟ್ಟು ಅಜಿತ್ ಹೇಳ್ತಾ ಇರ್ತಾರೆ. ಅದು ಸಾಹೇಬ್ರೆ ಅಂಕಲ್ ಏನಾದ್ರೂ ಅತ್ತೆ ಮಾವಿಗೆ ಫೋನ್ ಮಾಡಿ ಇನ್ಫಾರ್ಮ್ ಮಾಡಿಬಿಟ್ರೆ ಅಂತೇಳಿ ಕೇಳ್ತಾ ಇರ್ಬೇಕಾದ್ರೆ, ಇಲ್ಲ ಭೂಮಿ, ಇದರಲ್ಲಿ ನಿಮ್ಮ ತಪ್ಪೇನಿಲ್ಲ, ನೀನು ಸಪ್ಲೈಯರ್ಗೆ ಜ್ಯೂಸ್ ಬೇಕು ಅಂತ ಹೇಳಿ ಕೇಳಿದೆ, ಆದರೆ ಅವನಿಗೆ ಕಿವಿ ಕೇಳಿಸೋದಿಲ್ಲ, ಅವನು ಬಂದು ನಿನಗೆ ಹಾರ್ಡ್ ಡ್ರಿಂಕ್ಸ್ ಕೊಟ್ಟ ಅಷ್ಟೇ, ಇದರಲ್ಲಿ ನಿಮ್ಮ ತಪ್ಪೇನಿಲ್ಲ, ನೀನು ವರಿ ಮಾಡಬೇಡ ಭೂಮಿ, ಆರಾಮಾಗಿ ಇವಾಗ ಹೋಗಿ ಫ್ರೆಶ್ ಆಗಿ ಬರಾಗು ಅಂತ ಹೇಳ್ಬಿಟ್ಟು ಭೂಮಿನ ಅಲ್ಲಿಂದ ಕಳಿಸ್ತಾರೆ ಅಜಿತ್ ಅವರು. ಇನ್ನೊಂದ್ ಕಡೆ ಶಾರದಾ ಅವರು ತಪ್ಪಿಸ್ಕೊಂಡಿರ್ತಾರೆ ಅಂತ ಹೇಳಿ ಅಶ್ವಿನಿ ಕಡೆ ಹುಡುಗರು ಹುಡುಕ್ತಾ ಇರ್ತಾರೆ. ಏನು ಆ ಯಂಗ್ಸ್ ನಮ್ಗೆ ಇಷ್ಟೊಂದು ಕೊಟ್ಲೆ ಕೊಡ್ತಾ ಇದ್ದಾಳೆ ಅಂತಂದಾಗ, ಇಲ್ಲ ಕಣೋ, ಅವಳನ್ನ ನೋಡ್ತಾ ಇದ್ರೆ ಸಾಕ್ಷಾತ್ ಶಾರದಾಮ್ಮೆನೆ ನೋಡ್ತಾ ಇದೀನೋ ಅಂತ ಅನ್ನಿಸ್ತಿದೆ ಕಣೋ ಅಂತ ಒಬ್ಬ ಆದ್ರೆ, ಯಾಕೋ ನೀನ್ ದಾರಿನ ಚೇಂಜ್ ಮಾಡ್ಕೊಳ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಇನ್ನೊಬ್ಬ ಹೇಳ್ತಾ ಇರ್ತಾನೆ. ಈ ರೀತಿ ಮಾತಾಡ್ತಾ ಇರ್ಬೇಕಾದ್ರೆ ಶಾರದನ್ನ ಅಲ್ಲಿ ನೋಡ್ಬಿಡ್ತಾರೆ. ಹಂಗ ಈ ಯಂಗ್ಸು ಇಲ್ಲೇ ಇದ್ದಾಳೆ ಕಣೋ, ನೀನ್ ಈ ಕಡೆಯಿಂದ ಹೋಗು, ನಾನು ಈ ಕಡೆಯಿಂದ ಬರ್ತೀನಿ ಅನ್ನೋ ಅಷ್ಟರಲ್ಲೇ ಅಷ್ಟರಲ್ಲೇ ಅವನಿಗೆ ಅವನ ಹೆಂಡತಿ ಫೋನ್ ಮಾಡ್ಬಿಡ್ತಾರೆ. ಇನ್ನು ಶಾರದಾ ಇದನ್ನ ಕೇಳಿಸ್ಕೊಂಡು ಮತ್ತೆ ಅಲ್ಲಿಂದ ತಪ್ಪಿಸ್ಕೊಂಡು ಓಡೋಗ್ತಾಳೆ. ಅಯ್ಯೋ ಈಗಲೇ ಈ ರೀತಿ ಫೋನ್ ಮಾಡ್ಬೇಕಿತ್ತಾ ಅಂತ ಹೇಳ್ಬಿಟ್ಟು ಬೈಕೊಂಡು ಮತ್ತೆ ಶಾರದಾ ಇರೋ ಜಾಗಕ್ಕೆ ಇಬ್ರು ಕೂಡ ಒಂದೊಂದು ಕಡೆಯಿಂದ ಬಂದು ನೋಡ್ತಾರೆ. ಅಲ್ಲಿ ಶಾರದಾ ಇರೋದಿಲ್ಲ. ಮೇಡಮ್ ಫೋನ್ ಮಾಡ್ತಿದ್ದಾರೆ ಕಣೋ ಅಂತ ಹೇಳ್ಬಿಟ್ಟು ಅಶ್ವಿನಿನ ಹತ್ರ ಫೋನ್ ಮಾತಾಡೋದಕ್ಕೆ ನಿಂತ್ಕೊಳ್ತಾರೆ.
ಇನ್ನೊಂದು ಕಡೆ ಅಜಿತ್ಗೆ ಇಂಪಾರ್ಟೆಂಟ್ ಒಂದು ಕಾಲ್ ಬರುತ್ತೆ. ಇವ್ರ್ಯಾಕೆ ನನ್ಗೆ ಫೋನ್ ಮಾಡ್ತಿದಾರಲ್ಲ ಅಂತ ಹೇಳಿ ಫೋನ್ನ ರಿಸೀವ್ ಮಾಡ್ತಾರೆ. ಹೌದಾ ಹೌದಾ ಸರಿ ಆಯಿತು, ನಾವು ಇಮಿಡಿಯೇಟಾಗಿ ಬರ್ತೀವಿ, ನೀವು ಹುಷಾರಾಗಿ ನೋಡ್ಕೊಳ್ಳಿ, ಸರಿ ಸರಿ ಆಯಿತು ಅಂತ ಹೇಳ್ಬಿಟ್ಟು ಈ ರೀತಿ ಸೀರಿಯಸ್ ಆಗಿ ಅಜಿತ್ ಅವರು ಮಾತಾಡ್ತಾ ಇರ್ತಾರೆ. ಅಲ್ಲಿಗೆ ಭೂಮಿ ಬರ್ತಾಳೆ. ಸಾಹೇಬ್ರೆ ಏನಾಯಿತು ಸಾಹೇಬ್ರೆ, ಯಾಕೆ ಇಷ್ಟೊಂದು ಸೀರಿಯಸ್ ಆಗಿದ್ದೀರಾ, ಯಾರು ಫೋನ್ ಮಾಡಿರೋದು ಅಂತ ಹೇಳ್ಬಿಟ್ಟು ಅಜಿತ್ ಕೇಳ್ತಾ ಇರಬೇಕಾದ್ರೆ, ಅದು ಭೂಮಿ ಅಂತ ಹೇಳಿ ನೀನು ಸ್ವಲ್ಪ ಧೈರ್ಯ ಅನ್ಕೋ ಭೂಮಿ, ನಾನು ನಿನಗೆ ವಿಷಯನ ಹೇಳ್ತೀನಿ, ಆದರೆ ನೀನು ಸ್ವಲ್ಪ ಧೈರ್ಯವಾಗಿರು ಅಂತ ಹೇಳಿ ಅಜಿತ್ ಹೇಳ್ತಾ ಇರ್ತಾನೆ. ಆಗ ಏನಾಯಿತು ಸಾಹೇಬ್ರೆ, ಮನೆಯಲ್ಲೆಲ್ಲ ಆರಾಮಾಗಿದ್ದಾರಲ್ವಾ ಅಂತ ಹೇಳಿ ಭೂಮಿನೂ ಕೂಡ ತುಂಬಾನೇ ಟೆನ್ಷನ್ ಆಗ್ತಾರೆ. ಹೌದು ಭೂಮಿ, ಮನೇಲೆಲ್ಲರೂ ಆರಾಮಾಗಿದ್ದಾರೆ. ಮತ್ತೆ ಯಾರ ಸಾಹೇಬ್ರೆ ಫೋನ್ ಮಾಡಿದ್ದು? ಜೈಲರು ಅಂತ ಹೇಳಿದಾಗ, ಏನೋ ಜೈಲರು, ಅಮ್ಮನ್ಗೇನಾಯ್ತು ಸಾಹೇಬ್ರೆ, ಅಮ್ಮ ಹೇಗಿದ್ದಾರಂತೆ, ಅಮ್ಮನ್ಗೇನಾಗಿದೆ ಅಂತ ಹೇಳ್ಬಿಟ್ಟು ಭೂಮಿ ಈ ರೀತಿ ಕೇಳೋದಕ್ಕೆ ಶುರು ಮಾಡ್ತಾಳೆ. ಆಗ ನೋಡು ಭೂಮಿ, ನಿನ್ನಮ್ಮನ್ಗೆ ಸ್ವಲ್ಪ ಹುಷಾರಿಲ್ವಂತೆ, ನಿನ್ನನ್ನು ನೋಡಬೇಕು ಅಂತ ಹೇಳಿ ಕನ್ವರಿಸ್ತಾ ಇದ್ದಾರಂತೆ ಭೂಮಿ ಅಂತಂದಾಗ, ಸಾಹೇಬ್ರೆ ನನ್ನನ್ನು ಕರ್ಕೊಂಡೋಗ್ಬಿಡಿ ಸಾಹೇಬ್ರೆ, ನಾನು ಇಲ್ಲಿಂದ ಹೋಗಬೇಕು, ನನ್ನ ಅಮ್ಮನ್ನ ನೋಡ್ಬೇಕು ಸಾಹೇಬ್ರೆ, ಪ್ಲೀಸ್ ಸಾಹೇಬ್ರೆ ನನ್ನ ಕರ್ಕೊಂಡು ಕಂಡು ಹೋಗ್ಬಿಡಿ ಅಂತ ಹೇಳ್ಬಿಟ್ಟು ಭೂಮಿ ಅಜಿತ್ ಹತ್ರ ಬೇಡ್ಕೊಳ್ತಾ ಇರ್ತಾರೆ. ಸರಿ ಸರಿ, ನೀನು ಸ್ವಲ್ಪ ಆರಾಮಾಗಿರು, ಧೈರ್ಯ ತಂದ್ಕೋ, ಏನೂ ಆಗೋದಿಲ್ಲ, ನಾನು ಹೇಳ್ತಾ ಇದ್ದೀನಲ್ವಾ, ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ಅಂತ, ಬಾ ಭೂಮಿ ಹೋಗೋಣ ಅಂತ ಹೇಳ್ಬಿಟ್ಟು ಕಾರ್ ಹತ್ರ ಕರ್ಕೊಂಡು ಹೊರಟೇ ಬಿಡ್ತಾರೆ. ಇನ್ನು ಕಾರಲ್ಲಿ ಬರಬೇಕಾದ್ರೆ ಮತ್ತೆ ಒಂದ್ಸಲ ಫೋನ್ ಮಾಡ್ತಾರೆ ಅಜಿತ್. ಕೆಳಗಡೆ ಇಳಿದು ಫೋನಲ್ಲಿ ಮಾತಾಡ್ತಾ ಇರಬೇಕಾದ್ರೆ ಶಾರದಾ ಅವರು ಹಿಂದಿಂದ ಓಡ್ಕೊಂಡು ಬರ್ತಾ ಇರ್ತಾರೆ. ಇನ್ನು ಅಜಿತ್ ಮತ್ತೆ ಭೂಮಿನ ಅಲ್ಲಿ ನೋಡ್ತಾರೆ. ನೋಡ್ಬಿಟ್ಟು ಅವ್ರ ಕಾರ್ ಡಿಕ್ಕಿ ಹತ್ರ ಬರ್ತಾರೆ. ಕಾರ್ ಡಿಕ್ಕಿ ಹತ್ರ ಬಂದ್ಬಿಟ್ಟು ಈ ಹೆಂಗ್ಸು ಇಲ್ಲೇ ಇದ್ದಾಳಲ್ಲ ಅಂತ ಹೇಳ್ಬಿಟ್ಟು ಅಶ್ವಿನಿನೂ ಕೂಡ ಮರೆಯಾಗಿ ನಿಂತ್ಕೊಳ್ತಾಳೆ. ಇವ್ರೇನ್ ಮಾಡ್ತಾ ಇದ್ದಾರೆ ಇಲ್ಲಿ ಇಷ್ಟೊತ್ತಲ್ಲಿ ಅಂತ ಹೇಳ್ಬಿಟ್ಟು ಈ ಅಶ್ವಿನಿ ಉರ್ಕೊಳ್ತಾ ಇರ್ಬೇಕಾದ್ರೆ ಈ ಶಾರದಾ ನಿಧಾನವಾಗಿ ಬಂದು ಡಿಕ್ಕಿನ ಓಪನ್ ಮಾಡಿ ಡಿಕ್ಕಿ ಒಳಗೆ ಕುತ್ಕೊಂಡ್ಬಿಡ್ತಾಳೆ. ಡಿಕ್ಕಿ ಒಳಗೆ ಕುತ್ಕೊಂಡಾಗ ಅಚ್ಚೆ ಏನಾಗ್ಬಾರ್ದಿತ್ತು ಅಂತ ಅನ್ಕೊಂಡಿದ್ನೋ ಅದೇ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಈ ಅಶ್ವಿನಿ ತಲೆ ಮೇಲೆ ಕೈ ಹೊತ್ಕೊಂತಾಳೆ. ಆದ್ರೆ ಭೂಮಿ, ನೀನ್ ಧೈರ್ಯವಾಗಿರು ಭೂಮಿ, ನಾನು ಹೇಳ್ತಾ ಇದ್ದೀನಲ್ವಾ, ಏನೂ ಆಗೋದಿಲ್ಲ, ಬಾ ಹೋಗೋಣ ಅಂತ ಹೇಳ್ಬಿಟ್ಟು ಅಶ್ವಿನಿ ನೋಡ್ತಾ ಕದ್ದು ಮುಂಚಿ ನೋಡ್ತಾ ಇರ್ತಾಳೆ. ಹಿಂದಿಂದ ಓಡೋದಕ್ಕೆ ಶುರು ಮಾಡ್ತಾರೆ. ಅಷ್ಟರಲ್ಲಿ ಅಜಿತ್ ಭೂಮಿನ ಕರ್ಕೊಂಡು ಅಲ್ಲಿಂದ ಹೊರಟೆ ಬಿಡ್ತಾರೆ. ಛೇ, ಇಷ್ಟು ದಿವಸ ನಾನು ಪಟ್ಟಂತಹ ಶ್ರಮ ಎಲ್ಲ ವೇಸ್ಟ್ ಆಗೋಗ್ಬಿಡ್ತು, ಎಂತ ಕೆಲಸ ಆಯ್ತು ಇವಾಗ, ಅಜಿತ್ ಹೆಂಗ್ಸು ಕುತ್ಕೊಂಡಿರೋದನ್ನ ನೋಡಿಲ್ಲ, ಅವ್ನು ನೋಡೋದ್ರೊಳಗೆ ನಾನೇನಾದ್ರೂ ಮಾಡ್ಲೇಬೇಕು ಅಂದುಕೊಂಡು ತುಂಬಾನೇ ತಲೆ ಕೆಡಿಸ್ಕೊಟ್ಟಿರ್ತಾಳೆ. ಇನ್ನೊಂದ್ ಕಡೆ ಅಜಿತ್ ಮತ್ತೆ ಭೂಮಿ ಮನೆಗೆ ಬರ್ತಿದ್ದ ಹಾಗೇನೆ ಅಂಜನಾ ಅಜಿತನ ನೋಡ್ಬಿಟ್ಟು ತುಂಬಾನೇ ಖುಷಿಯಾಗಿ ಓಡ್ಕೊಂಡ್ ಬಂದು ಅಜಿತ್ ಅಂತ ಹೇಳಿ ಹಗ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ನೋಡ್ತಾ ಇರ್ತಾರೆ. ಅಷ್ಟಲ್ಲೇ ಸಂಗೀತ ಅವ್ರು ಬರ್ತಾರೆ. ಮಗನೇ ಅಂತ ಹೇಳಿ ಬರ್ತಿದ್ದ ಹಾಗೇನೆ ಅಮ್ಮ ಅಂತ ಹೇಳಿ ಬಂದು ಅಜಿತ್ ಅವರು ಸಂಗೀತ ಅವ್ರನ್ನ ಹಗ್ ಮಾಡ್ಕೊಳ್ತಾರೆ. ಅಜಿತ್ ಮತ್ತೆ ಭೂಮಿಗೆ ಈ ಅಂಜನನ ನೋಡ್ಬಿಟ್ಟು ಸ್ವಲ್ಪ ಬೇಜಾರು ಕೂಡ ಆಗ್ತಾ ಇರುತ್ತೆ. ಮನೆಯವರೆಲ್ಲರೂ ಕೂಡ ಬಂದ್ಬಿಟ್ಟು ಹೇಗಿದೆಯಾ ಅಮ್ಮ, ಹೇಗಿದೆಯಾ ಅಂತ ಹೇಳಿ ಭೂಮಿನ ಎಲ್ಲರೂ ವಿಚಾರಿಸ್ಕೊಳ್ತಾ ಇರ್ತಾರೆ. ಅದರಲ್ಲೂ ಸಂಗೀತವಂತೂ ನನ್ನ ಸೊಸೆ ಸ್ವರ್ಗ ಹೋಗ್ಬಿಟ್ಟಿದ್ದಾಳೆ ಕಣೋ, ಅವಳಿಗೆ ಅಲ್ಲೇ ಊಟ ಸೆಟ್ ಆಗಿಲ್ಲ ಏನು ಅಂತ ಅನ್ಸುತ್ತೆ, ಬೇರೆ ಊಟ ತರಿಸ್ಕೊಡೋದಲ್ವೇನೋ ನೀನು ಅಂತ ಹೇಳ್ಬಿಟ್ಟು ಸಂಗೀತ ಅವರು ಹೇಳ್ತಾ ಇರ್ತಾರೆ. ಹೌದು, ಮನೆಯವರೆಲ್ಲ ಚೆನ್ನಾಗಿದ್ದೀರಾ ಅತ್ತೆ, ಚೆನ್ನಾಗಿದ್ದೀರಾ ಅಂತೆ ಜಿ, ನೀವು ಟೈಮ್ ಟೈಮ್ಗೆ ಟ್ಯಾಬ್ಲೆಟ್ಸ್ ಎಲ್ಲ ತಗೊಂಡಿದ್ದೀರಾ ಅಲ್ವಾ, ನಿಮಗೆ ಕಾಲು ನೋವು ಬಂದಿಲ್ಲ ಅಲ್ವಾ ಅಂತ ಹೇಳಿ ಎಲ್ಲರೂ ಕೇರ್ ಮಾಡ್ತಾ ಇರ್ತಾರೆ. ದೇವಯಾನಿ ನೀವು ಹೇಗಿದ್ದೀರಾ ಅಂತ ಹೇಳಿ ವಿಚಾರಿಸ್ತಾ ಇರಬೇಕಾದ್ರೆ ನಾನು ಚೆನ್ನಾಗಿದ್ದೀನಿ, ಇವಾಗ ನೀವು ನಿಮ್ಮ ಕತೆನ ಹೇಳಬೇಕು ಅಂತ ಹೇಳಿ ದೇವಯಾನಿ ಹೇಳ್ತಾ ಇರ್ತಾರೆ. ಇನ್ನು ಅದೇ ನೀವು ಆರೋಗ್ಯವಾಗಿದ್ದೀರಲ್ವಾ, ಮಾವ ಎಲ್ಲಿ, ಮಾವ ಕಾಣಿಸ್ತಾ ಇಲ್ವಲ್ಲ ಅಂತ ಹೇಳಿ ಶ್ರವಣ್ ಅವರು ಹುಡುಕ್ತಾ ಇರ್ತಾರೆ. ಇನ್ನೊಂದ್ ಕಡೆ ಈ ದೇವಯಾನಿಗೆ ಇದನ್ನೆಲ್ಲ ನೋಡ್ಬಿಟ್ಟು ಊರ್ಪೊಳ್ತಾ ಇರ್ತಾಳೆ. ಹಾಗೆ ಫೋಟೋ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಅಪೇಕ್ಷೆನೂ ಕೂಡ ಹೇಳ್ತಾ ಇರ್ತಾರೆ. Thank you Appu ಅವರೇ ಅಂತ ಹೇಳಿ ಈ ಕಡೆ ಭೂಮಿನೂ ಕೂಡ ಹೇಳ್ತಾ ಇರ್ತಾರೆ. ಅಲ್ಲಿ ನಾವಿಬ್ರು ಹೇಗಿದ್ವಿ ಅಂತ ನಿಮ್ಗೆ ಹೇಳ್ಬೇಕಾ ಅಂತ ಹೇಳ್ಬಿಟ್ಟು ಅಜಿತ್ ಅವರು ಶುರು ಮಾಡ್ಕೊಳ್ತಾ ಇರ್ತಾರೆ. ಇನ್ನು ಶ್ರವಣ್ ಅವರು ವಿಚಾರಿಸ್ತಾ ಇರ್ಬೇಕಾದ್ರೆ ಶ್ರವಣ್ ಕೂಡ ಆಚೆಯಿಂದ ಬಂದ್ಬಿಡ್ತಾನೆ. ಆಗ ಮಾವ ಎಲ್ಲಿ ಅಂತಿದ್ದಾಗೇನೆ ಮಾವ ಅದು ಅಂತ ಹೇಳ್ಬಿಟ್ಟು ನಾನು ಶಾರದಾ ಬಂದಲ್ಲ, ಶಾರದಾನ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದಲ್ಲ ಅಜಿತ್ ಅಂತ ಹೇಳ್ಬಿಟ್ಟು ಶ್ರವಣ್ ಅವರು ಮುಂದೆ ಬಂದು ನಿಂತ್ಕೊಂಡಾಗ ಅದು ಮಾವ ಅಂತ ಹೇಳಿದಾಗ, ಹೌದು ದೇವಯನಿ, ನನಗೆ ನನ್ನ ಅಳಿಯ ಮಾತು ಕೊಟ್ಟಿದ್ದ, ನಾನು ಜೊತೆಲಿ ಕರ್ಕೊಂಡ್ ಬರ್ತೀನಿ ಅಂತ, ಆದ್ರೆ ಇವಾಗ ಎಲ್ಲಿ ಅಂತ ಹೇಳಿ ಏನೋ ಹೇಳು ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಅದು ಮಾವ ಅಂತ ಹೇಳ್ಬಿಟ್ಟು ಈ ರೀತಿ ತಡವರಿಸ್ತಾ ಇರ್ತಾನೆ. ಈ ಮಾತಿನ ಕೇಳಿಸ್ಕೊಂಡಂತಹ ದೇವಯನಿಗ ಉಸಿರೇ ನಿಂತಂಗಾಗುತ್ತೆ. ಏನ್ ಹೇಳ್ತಾ ಇದ್ದಾನೆ ಅಂತ ಹೇಳಿ ಈ ದೇವಯನಿ ನಂಬೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಶಾಕಲ್ಲಿರ್ತಾಳೆ. ಶಾರದಾ ಹೇಗೆ ಕಳಸದಲ್ಲಿರೋದಕ್ಕೆ ಸಾಧ್ಯ ಅಂತ ಹೇಳಿ ಮತ್ತೆ ಮತ್ತೆ ಪ್ರಶ್ನೆ ಮಾಡ್ತಾ ಇರ್ಬೇಕಾದ್ರೆ ಅಜಿತ್ಗೆ ಇವಳ ಮೇಲೆ ಅನುಮಾನ ಬರೋದಕ್ಕೆ ಶುರುವಾಗುತ್ತೆ. ಇನ್ನು ಶಾರದಾನು ಕೂಡ ಡಿಕ್ಕಿಲೇ ಇರ್ತಾಳೆ. ಅವರು ಕೂಡ ನಿಧಾನವಾಗಿ ಇಳಿದು ಕೆಳಗಡೆ ಬರ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ನಮ್ಮ ಈ